ಹಲೋ ನನ್ನ ಪ್ರೀತಿಯ ಸ್ನೇಹಿತರೆ, welcome back to the channel. ಸ್ನೇಹಿತರೆಲ್ಲರೂ ಹೆಂಗದಿರಿ? ನಾನಂತೂ ಆರಾಮಾಗಿದ್ದೀನಿ ನೋಡ್ರಿ, ತಾವೆಲ್ಲರೂ ಆರಾಮದಿರಿ ಅಂತ ಅನ್ಕೋತಾ ಇದ್ದೀನಿ. ನೋಡ್ರಿ, ನನ್ನ ಮನೆಯಿಂದ ನಾನು ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಏನು ಮಾಡೋದು, ಮನೆ ಅಂತೂ ರೆಡಿ ಆಗೈತಿ, ಬಂದಿರುವಂಥ ಭಾಗ್ಯ ಇನ್ನೂ ಕೂಡಿ ಬಂದಿಲ್ಲ ಅಂತ ಹೇಳ್ಬೋದು. ಇನ್ನೂ ಕೂಡ ದೇವರ ಆ ಅವಕಾಶನ ನನಗಿನ್ನೂ ಕಲ್ಪಿಸಿಲ್ಲ ಅಂತ ಹೇಳ್ತೀನಿ. ಯಾಕಪ್ಪ ಅಂತಂದ್ರೆ ಮೇನ್ ಅಂದ್ರೆ ನೀರಿನ ಕನೆಕ್ಷನ್ನ ತೊಗೊಂಡಿಲ್ಲ ನಾನು ಇನ್ನೂ. ಅದಕ್ಕೋಸ್ಕರ ನಾನು ತೊಗೋಬೇಕಂದಾಗ ಪ್ರೊಸೀಜರೆಲ್ಲ ಲೆಂದಿ ಐತಿ, ಲೇಟ್ ಆಕೈತಿ ಅಂತಂದರು. ಇನ್ನೇನೆಲ್ಲ ಮುಗೀತಪ್ಪ ಅನ್ನೋರಾಗ ಅಂದ್ರೆ ನನ್ನ ಹತ್ರ ಒಂದು ರೂಪಾಯಿನೂ ಉಳ್ದಿಲ್ಲ. ಎಲ್ಲ ಗೃಹ ಪ್ರವೇಶ ಮಾಡಿ ಎಲ್ಲ ಮಾಡಿ ಎಲ್ಲನೂ ಖಾಲಿ ಆಗೇನಂತಲೇ ಹೇಳ್ಬೋದು ಸ್ನೇಹಿತರೆ. ಅದಕ್ಕೋಸ್ಕರ ಈಗ ನನಗೆ ಕೊಡ್ತೇನೆ ಅಂತಂದ್ರೂ ನನಗೆ ಕನೆಕ್ಷನ್ ತೊಗೊಳಕ್ಕೆ ನನ್ನ ಕಡೆ ಅವಕಾಶ ಆಗಕತ್ತಿಲ್ಲ. ಹೀಗಾಗಿ ಮನೆ ರೆಡಿ ಆದ್ರೂ ಮನ್ಯಾಗಿರುವಂಥ ಭಾಗ್ಯ ಇನ್ನೂ ನನಗೆ ಬಂದಿಲ್ಲ ನೋಡ್ರಿ. ಮತ್ತು ಟಾಕಿ ನೋಡ್ರಿ, ಫುಲ್ ಅಂದ್ರೆ ಫುಲ್ ವಾಶ್ ಮಾಡಿದ್ದೈತಿ. ನಿಮಗೆ ಶೇರ್ ಮಾಡ್ಕೊಂಡಿದ್ದೆ, ಮಾಮಾರ ವಾಶ್ ಮಾಡಿದ್ರೆ ಟಾಕಿ ಕೆಳಗೆಲ್ಲ ಇಳಿದು ಗೃಹ ಪ್ರವೇಶ ಆದ ನಂತರ ಮತ್ತೊಂದು ಸರಿ ವಾಶ್ ಮಾಡಿದ್ರು. ಒಂದು ಹನಿನೂ ನೀರಿಲ್ಲ ನೋಡ್ರಿ ಅದ್ರೊಳಗೆ. ಸೊ ಇಂಥ ಸಂದರ್ಭದೊಳಗೆ ನಮಗೆ ಬೇಕೇ ಬೇಕು, ನೀರಿಲ್ಲ ಅಂದ್ರೆ ನಡೆಯೋಂಗೇನೇ ಇಲ್ಲ. ಅದಕ್ಕೆ ನೋಡ್ರಿ, ಒಂದು ಟ್ಯಾಂಕರ್ನ ನಾನು ಇವತ್ತು ತರಿಸ್ಕೊಂಡಿದ್ದೀನಿ. ಈ ಟ್ಯಾಂಕರ್ಗೆ 800 ರುಪೀಸ್ ರೀ. ಒಂದು ಸಲ ತರಿಸ್ಕೊಂಡ್ರೆ ಈ ನಂದು ಏನು ಸಂಪ್ ಐತಲ್ಲ, ಈ ಸಂಪು ಕೂಡ ತುಂಬಂಗಿಲ್ಲ. ಒಂದು ಟ್ಯಾಂಕರ್ ತರಿಸಿದ್ರು ನೀರು ನಾನು, ಅದು ಕೂಡ ಬೋರ್ ನೀರು ಸ್ನೇಹಿತರೆ, ಕಾರ್ಪೊರೇಷನ್ ನೀರಂತೂ ಅಲ್ಲ, ಕುಡಿಯೋ ನೀರೂ ಅಲ್ಲ, ಬೋರ್ ನೀರಿಗೆನ 800 ರುಪೀಸ್ ಕೊಡ್ಬೇಕು ನಾನು. ಅನಿವಾರ್ಯ ಸ್ನೇಹಿತರೆ, ಯಾಕಂದ್ರೆ ಮನೆಗೆ ಕ್ಲೀನ್ ಮಾಡೋಕ್ಕಾಗಿರ್ಬೋದು, ನಾವು ಬರೋದು ಹೋಗೋದು, ಈಗ ಸ್ವಲ್ಪ ಜೋಡಿಸ್ಕೊಳಕ್ಕದು ಬರೋದು ಹೋಗೋದು ಮಾಡ್ತೀನಿ. ವಾಶ್ರೂಮಿಗಾಗಿರ್ಬೋದು, ಮನೆ ಕ್ಲೀನಿಂಗ್ ಆಗಿರ್ಬೋದು, ಪಾತ್ರೆ ಪಗಡೆ ಎಲ್ಲ ನನಗೆ ತೊಳಿಲಿಕ್ಕೆ ಆಗಿರ್ಬೋದು. ನೀರಿಲ್ಲಂದ್ರೆ ಏನು ಕೆಲಸನೇ ಇಲ್ಲ, ನಿಮಗೂ ಗೊತ್ತಿರುವಂಥದ್ದನ್ನು. ಅದಕ್ಕೋಸ್ಕರ ನಾನು 800 ರೂಪಾಯಿ ಕೊಟ್ಟಾದರೂ ನಾನು ತರಿಸ್ಲೇಬೇಕಾದಂಥ ಅನಿವಾರ್ಯತೆ ಇತ್ತು. ಅದಕ್ಕೋಸ್ಕರ ಒಂದು ಟ್ಯಾಂಕ್ ನೀರನ್ನು ನಾನು ತರಿಸ್ಕೊಂಡಿದ್ದೇನೆ ನೋಡಿರಿ. ಕುಡಿಲಿಕ್ಕೆ ಬಾಜು ಅವರ ಏನು ನೀರು ಬಂದಿರ್ತೈತಿ ಕಾರ್ಪೊರೇಷನ್ ನೀರು, ಅವ್ರ ಹತ್ರ ಕುಡಿಲಿಕ್ಕೆ ಒಂದೆರಡು ಕೊಡ ತೊಗೊಂಡು ಕುಡಿಲಿಕ್ಕೆ ಯೂಸ್ ಮಾಡ್ಕೊಳಕತ್ತೀನಿ. ಸೊ ಟ್ಯಾಂಕರ್ ಬಂದಾಗ ಅಪ್ಪನೂ ಅದ್ರ ಜೊತೆನೇ ಬಂದಿರ್ತಾರೆ, ಯಾಕಂದರೆ ಟ್ಯಾಂಕರ್ ಅವ್ರ ನಂಬರ್ ಅಪ್ಪಾಜಿ ಹತ್ರನೇ ಇರ್ತೈತಿ. ನೀರು ಬೇಕಾದಾಗ ಅವ್ರಿಗೆ ಹೇಳಿರ್ತೀವಿ, ಅಪ್ಪನ ಕಾಲ್ ಮಾಡಿ ತರಿಸಿರ್ತಾರೆ. ಸೊ ಹೀಗಾಗಿ ಟ್ಯಾಂಕರ್ ಜೊತೆಗೇನು ಅಪ್ಪ ಬಂದಿದ್ದರು. ಎಲ್ಲ ನೀರೆಲ್ಲ ಕಂಪ್ಲೀಟ್ ಬಿಡೋ ಮಟನೂ ಅವರು ಕೂಡ ಕೂತಿದ್ರು ನೋಡ್ರಿ ಇಲ್ಲೇ. ಸೊ ಬೆಳಗ್ಗೆ ಒಂದು 11, 12 ಗಂಟೆ ಸುಮಾರಿಗೆನ ಬಂದಿತ್ತು ನೋಡ್ರಿ ಟ್ಯಾಂಕರ್. ಹೀಗಾಗಿ ಮೊದಲು ನೀರನ್ನು ಬಿಡಿಸ್ಬೇಕು. ಒಂದು ಹನಿನೂ ಇರಲಿಲ್ಲ ಸ್ನೇಹಿತರೆ, ಒಂದು ಹನಿ ನೀರೂ ಇರಲಿಲ್ಲ. ಅದು ಯಾವಾಗ ನನಗೆ ಅನುಕೂಲ ಆಕೈತೋ, ನಾ ಯಾವಾಗ ನಳ ತಗೋತೀನೋ, ಯಾವಾಗ ವಾಟರ್ ಕನೆಕ್ಷನ್ ಆಗ್ತಿತ್ತು, ಯಾವಾಗ ನಾ ಆರಾಮಾಗಿ ನನ್ನ ಮನೆ ಒಳಗೆ ಬಂದಿರ್ತೀನೋ ದೇವ್ರಿಗೆ ಗೊತ್ತು. ಇನ್ನೇನು ಬಿಡಪ್ಪ, ಮನೆ ಮುಗೀತು, ಆರಾಮಾಗಿ ನನ್ನ ಮನೆಯೊಳಗೆ ನಾ ಆರಾಮ ಇರ್ಬೋದು ಅನ್ನೋರಾಗ ಅಂದ್ರೆ ಇದೊಂದು ಸಮಸ್ಯೆ, ಇದೊಂದು ಸಮಸ್ಯೆ ಯಾವಾಗ ಕ್ಲಿಯರ್ ಆಕೈತೆ ಗೊತ್ತಿಲ್ಲ ಸ್ನೇಹಿತರೆ. ಹಲೋ ಸ್ನೇಹಿತರೆ, welcome back. ಇವತ್ತು ಗುರುವಾರ. ಸೊ ಗುರುವಾರದ ಬ್ಲಾಗ್ ಮಧ್ಯಾಹ್ನದಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತು ಮಕ್ಕಳು ಸ್ಕೂಲಿಗೆ ಹೋಗಿಲ್ಲ. ಯಾಕಪ್ಪ ಅಂತಂದ್ರೆ ಮಗಳ ಸ್ಕೂಲ್ನಾಗ ಸೆಂಡ್ ಆಫ್ ಪಾರ್ಟಿ ಇತ್ತು 10th ಮಕ್ಕಳಿಗೆ. ಅದಕ್ಕೋಸ್ಕರ ಹಾಫ್ ಡೇ ಇತ್ತು ಇವತ್ತು ಸ್ಕೂಲ್. ಬರೀ ಒಂದು 3 ಗಂಟೆ ಮಾತ್ರ ಸ್ಕೂಲ್ ಇತ್ತಾಕಿದ್ದು ಇವತ್ತು. ಮಗಂದು ರೀಸನ್ ಗೊತ್ತಿಲ್ಲ, ಅಂದ್ರೆ ಅವ್ರು ಏನು ಮೆನ್ಷನ್ ಮಾಡಿಲ್ಲ ಯಾವ ರೀಸನ್ಗೆ ಅಂತ. ಅವಂದು ಕೂಡ ಹಾಫ್ ಡೇ ಇಟ್ಟಿದ್ರು. ಅದಕ್ಕೋಸ್ಕರ ಬೇಡ, 2-3 ತಾಸು ಸಲುವಾಗಿ ಹೋಗೋದು ಬೇಡ, ಹೆಂಗೂ ಎಕ್ಸಾಮ್ ಅದಾವು, ಮನ್ಯಾಗ ಓದ್ಕೊಡ್ರಿ ಅಂತ ಇವತ್ತು ಕಳಿಸ್ಲಿಲ್ಲ ಸ್ಕೂಲಿಗೆ. ಬೆಳಗ್ಗೆನ ಇವತ್ತು ಬೇಗನ ಎಬ್ಸಿದ್ಲ ತಂಗಿ ಅವ್ರಿಗೆ 6 ಗಂಟೆಕನ. 6 ಗಂಟೆಕನ ಎದ್ದು ಒಂದು 10 ಗಂಟೆ ತನಕ ಓದ್ಕೋತ ಕೂತಿದ್ರು ಇಬ್ಬರು ಕೂಡ. ಆ ಟೈಮ್ನಾಗ ನಾನು ವಿಡಿಯೋದು ತೊಗೊಳಕ್ಕೆ ಹೋಗಲಿಲ್ಲ. ಇವರು ಕೂಡ ಬ್ಯುಸಿ ಇದ್ರು ಅಡುಗೆ ಮನೆಯೊಳಗೆ ತಂಗಿ ಅದು. ನಾನು ಮಗನಿಗೆ ಸ್ವಲ್ಪ ಹಿಡ್ಕೊಂಡು ಕೂತಿದ್ದೆ, ಕನ್ನಡ ಸ್ವಲ್ಪ ಡಿಕ್ಟೇಷನ್ ಮಾಡ್ತಾಯಿದ್ದೆ ಅವನಿಗೆ. ಸ್ವಲ್ಪ ಒತ್ತು ದೀರ್ಘ ಸ್ವಲ್ಪ ಮಿಸ್ಟೇಕ್ ಮಾಡ್ತಾನೆ, ಅದನ್ನು ನಾನು ಅವನಿಗೆ ಹೇಳ್ಕೋತ ಕೂತಿದ್ದೆ. ಹೀಗಾಗಿ ಆ ಟೈಮಲ್ಲಿ ಯಾವುದೂ ವಿಡಿಯೋ ತೊಗೊಲಿಲ್ಲ ಸ್ನೇಹಿತರೆ ನಾನು. ನಂತರದಲ್ಲಿ ತಂಗಿ ಮತ್ತು ಕಾವೇರಿ ಡ್ಯೂಟಿಗೆ ಹೋದರು. ಇವತ್ತು ಬೆಂಡೆಕಾಯಿ ಪಲ್ಯ, ಚಪಾತಿ ಮತ್ತು ರಾತ್ರಿದ ರೈಸ್ ಇತ್ತು. ಅವರು ರೈಸ್ ಮಾಡಲಿಲ್ಲ, ರಾತ್ರಿ ರೈಸ್ನ ಬಿಸಿ ಮಾಡಿ ತೊಗೊಂಡು ಹೋದ್ರು. ಮತ್ತು ರಾತ್ರಿದ ಬೇಳೆ ಸಾರು ಕೂಡ ಐತಿ, ಸಾರು ಮಾಡಿಲ್ಲ. ಬೆಂಡೆಕಾಯಿ ಪಲ್ಯ ಮತ್ತು ಅವ್ರಿಗೆ ಎಷ್ಟು ಬೇಕಷ್ಟು ಚಪಾತಿನ ಮಾಡಿಕೊಂಡು ಚಪಾತಿನ ತಿಂದು ಡಬ್ಬಿ ತೊಗೊಂಡು ಹೋದ್ರು ಅವರು. ನಂತರದಲ್ಲಿ ನೀನು ಮಕ್ಕಳು ಏನಾದರೂ ಬಿಸಿದ ಟಿಫನ್ ಮಾಡ್ಕೊ ಅಂತ ಹೇಳಿ ಹೋದರು. ಬಟ್ ಮಕ್ಕಳು ನಾವು ಅಷ್ಟೇ ಇದ್ದಿದ್ದಕ್ಕೆ ಮತ್ತು ಮನ್ಯಾಗ ಇದ್ದಿದ್ದಕ್ಕೆ ಮತ್ತು ಭಾಳ ದಿವ್ಸನೂ ಆಗಿತ್ತು, ಇಲ್ಲ ನಮಗೇನಾದರೂ ತರಿಸ್ಕೊಡು ಟಿಫನು ಅಂತಂದರು. ಹೀಗಾಗಿ ಹೋಟೆಲಿಂದನ ಮಗಳಿಗೆ ಮಸಾಲೆ ದೋಸೆ ಅಂದ್ಲು, ಮಗ ಇಡ್ಲಿ ವಡ ಆ್ಯಸ್ ಯೂಶುವಲ್, ನಾನು ಕೂಡ ಇಡ್ಲಿ ವಡನ ತರಿಸ್ಕೊಂಡಿದ್ದೆ. ಸೊ 3 ಮಂದಿ ಹೋಟೆಲದ ಟಿಫನ್ ಪಾರ್ಸಲ್ ತರಿಸ್ಕೊಂಡು ಟಿಫನ್ ಮಾಡಿದ್ವಿ. ಟಿಫನ್ ಮಾಡಿ ಮತ್ತೊಂದು 2 ತಾಸು ಅಭ್ಯಾಸ ಮಾಡಿದರು. ನಂತರ ಈಗ ಮಲ್ಕೊಂಡಿದ್ದಾರೆ. ಹೇಳಿದೆ ಒಂದು ಹಾಫ್ ಆನ್ ಅವರ್ ಆಯ್ತು ಈಗ ಅವ್ರು ಮಲಗಿ. ಮಲಗಲಿ ಬಿಡು, ಹೆಂಗೂ ಟಿಫನು ಮಾಡಿದರು ಮತ್ತು ಬೇಗನೂ ಎದ್ದಿದ್ರು ಇವತ್ತು. ಸ್ವಲ್ಪ ಮಲ್ಕೊಂಡು ಹೇಳಿ ಮತ್ತು ಸ್ವಲ್ಪ ಫ್ರೆಶ್ ಆಗ್ತಾರೆ. ಕಂಟಿನ್ಯೂಸ್ ಓದೋದಂದ್ರೂ ಆಗೋದಿಲ್ಲ, ಬೋರ್ ಆಗತ್ತೆ. ಅವ್ರು ಮಲಗಿದಾರೆ ಈಗ. ನಮಗೀಗ ಮಧ್ಯಾಹ್ನಕ್ಕೆ ಊಟಕ್ಕೆ ರೈಸ್ ಮಾಡ್ಕೋಬೇಕು, ಹಾಗೆ ಸ್ವಲ್ಪ ಚಪಾತಿ ಮಾಡಬೇಕು. ಮಾಮಾರು ಮಧ್ಯಾಹ್ನ ಬರ್ತಾರೆ ಈಗ, ಬೆಳಗ್ಗೆ ಡ್ಯೂಟಿ ಇತ್ತು ಅವ್ರದ್ದು, ಹೀಗಾಗಿ ಅದಕ್ಕೋಸ್ಕರ ನಾನೀಗ ನನ್ನ ಸ್ವಲ್ಪ ವಿಡಿಯೋದೆಲ್ಲ ಕೆಲಸ ಇತ್ತು, ಅದನ್ನು ಮುಗಿಸಿ ಮತ್ತು ಅಪ್ಲೋಡಿಂಗ್ ಎಲ್ಲ ಕೆಲಸ ಇತ್ತು, ಅದನ್ನು ಎಲ್ಲ ಮುಗಿಸಿ, ಯಾಕಂದ್ರೆ 12:30 ನಿಮ್ಗೆ ವಿಡಿಯೋ ಕಳಿಸ್ಬೇಕಲ್ಲ, ಅದನ್ನೆಲ್ಲ ಪ್ರೊಸೀಜರ್ ಮುಗಿಸಿ ಈಗ ನಾನು ಅಡುಗೆ ಮನೆಗೆ ಬಂದೇನಿ. ಒಂದು 4-5 ಚಪಾತಿ ಮಾಡ್ತೀನಿ ಅಷ್ಟೇ, ಯಾಕಂದ್ರೆ ಮಕ್ಕಳಂತೂ ಟಿಫನ್ ಮಾಡ್ಯಾರಲ್ಲ, ಈಗೇನು ಅವ್ರು ಉಂಡ್ರೆ ಒಂಚೂರು ಅನ್ನ ಅಷ್ಟು ಊಟ ಮಾಡ್ಬೋದು ಅಷ್ಟೇ, ಚಪಾತಿ ತಿನ್ನಲ್ಲ ಅವರು. ಮಾಮಾರಿಗೋಸ್ಕರ ಅಷ್ಟೇ ಒಂದಿಷ್ಟು ಚಪಾತಿ ಮಾಡಿ ಅನ್ನಕ್ಕೆ ಇಡ್ತೀನಿ, ಬಿಸಿ ಅನ್ನ ಎದ್ದು ಊಟ ಮಾಡಿದ್ರೆ ಮಾಡಲಿ ಅಂತ ಹೇಳಿ. ಸೊ ಅದಕ್ಕೋಸ್ಕರ ಬಂದೆ. ಬರ್ರಿ ವಿಡಿಯೋ ಸ್ಟಾರ್ಟ್ ಮಾಡೋಣ, ನೋಡೋಣ ಮತ್ತೆ ಇವತ್ತು ಏನೆಲ್ಲ ಹಾಕಿದ ಅಂತ ಸ್ನೇಹಿತರೆ. ಸೊ ನೋಡ್ತಾ ಇರ್ಬೋದು, ತಂಗಿ ಎಲ್ಲನೂ ಹೆಚ್ಚಿಟ್ಟಿದ್ಲು. ಟಿಫನ್ ಮಾಡ್ಕೊರಿ ನೀವು ನಂತರ ಬಿಸಿ ಬಿಸಿದು ಏನಾರ ಅಂಥೇಳಿ ಎಲ್ಲನೂ ಚಾಪಿಂಗ್ ಮಾಡಿಟ್ಟಿದ್ದೆ ನೋಡ್ರಿ. ಅದಕ್ಕೆ ಮಕ್ಕಳ ಇಲ್ಲ ಬೇಡ ಅವಲಕ್ಕಿ ಉಪ್ಪಿಟ್ಟು ಮಾಡಿದ್ರೆ ಅವಲಕ್ಕಿ ಉಪ್ಪಿಟ್ಟು ಮಾಡಬೇಕಾಗಿತ್ತು, ಯಾಕಂದರೆ ದೋಸೆ ಬ್ಯಾಟರು ಅದು ಇದು ಏನು ಇರಲೇನೇ ಇಲ್ಲ. ಅದಕ್ಕೆ ಉಪ್ಪಿಟ್ಟು ಅವಲಕ್ಕಿ ಬೋರ್ ಆಗೈತಿ ಒಲ್ಯ, ಏನಾದರೂ ತರಿಸು ತರಿಸು ಅಂದರೆ ಸೊ ಹೋಗಲಿ ಬಿಡು ಅಂಥೇಳಿ ನನ್ನ ಮಕ್ಕಳಿಗೆ ಹೊರಗಡೆದ ಟಿಫನ್ ತರಿಸಿ ಇವತ್ತು ಹೊರಗಡೆದ ಟಿಫನ್ ಮಾಡಿದ್ವಿ ಅಂತಲೂ ಹೇಳಿದೆ. ಸೊ ಇದನ್ನೀಗ ಮಧ್ಯಾಹ್ನಕ್ಕೆ ಆಮ್ಲೆಟ್ ಹಾಕ್ತೀನಿ ಅಂತ ಹೇಳೇನವರಿಗೆ. ನೀವು ಚಪಾತಿ ತಿಂದ್ರಷ್ಟು ಆಮ್ಲೆಟ್ ಹಾಕಿ ಕೊಡ್ತೀನಿ ಅದನ್ನು, ಅಟ್ಲೀಸ್ಟ್ ಆಮ್ಲೆಟ್ ಇದಕ್ಕಾರ ಒಂದೊಂದು ಚಪಾತಿ ತಿನ್ನಲಿ ಅಂತ. ಯಾಕಂದ್ರೆ ರೈಸ್ ಹೊಟ್ಟೆ ತುಂಬಂಗಿಲ್ಲ, ರೈಸು ಅಷ್ಟು ಒಳ್ಳೇದಲ್ಲ. ಅದಕ್ಕೋಸ್ಕರ ಈಗ ಅವ್ರು ಮಕ್ಕೊಂಡಿದ್ಮೇಲೆ ಚಪಾತಿ ತಿಂದ್ರೆ ಮಾತ್ರ ಆಮ್ಲೆಟ್ ಹಾಕಿ ಕೊಡ್ತೀನಿ. ಇದನ್ನು ಹಂಗೆ ಇಟ್ಟೀನಿ. ಹೇಳಿದ ಹಾಗೆ ಬೆಂಡೆಕಾಯಿ ಪಲ್ಯ ನೋಡಿರಿ, ಬೆಂಡೆಕಾಯಿ ಪಲ್ಯ ಮಾಡ್ಯಾಳ ತಂಗಿ. ಆಮೇಲೆ ಸಾರು ಕೂಡ ಐತಿ, ಹೇಳದೆ ನಿಮ್ಗೆ ಬೇಳೆ ಸಾರು ಐತಿ. ಚಪಾತಿ ಅವ್ರಿಗಷ್ಟೇನ ಮಾಡಿದ್ರು ಬಿಸಿವು. ನಾನು ನಂತರ ಮಾಡ್ತೀನಂದೆ, ಮಾಡ್ತೀನಿ ಅಂದ್ಲಕ್ಕಿ. ಬ್ಯಾಡ ಬಿಡು, ನಾನು ಹುಡುಗರು ತಿಂತಾರಂದ್ರೆ ನಾನು ಆಮೇಲೆ ಮಾಡ್ಕೊಡ್ತೀನಿ ಬೇಡ ಅಂದೆ. ಅದಕ್ಕೆ ಬಿಟ್ಟು ಹೋದ್ಲು. ಅದಕ್ಕೆ ನೋಡ್ರಿ ಇಲ್ಲಿ ಹಿಟ್ಟು ಇಲ್ಲೇ ಈಗಾಗಲೇ ಎತ್ತಿಟ್ಟೀನಿ. ಫ್ರಿಜ್ಜಲ್ಲಿ ಇಟ್ಟು ಹೋಗಿದ್ಲು, ನಾನು ಆಗಲೇ ಎತ್ತಿಟ್ಟಿದ್ದೆ. ಒಮ್ಮೆ ಫ್ರಿಜ್ನಾಗಿಂದ ತೆಗೆದು ಮಾಡೋಕ್ಕಾಗೋದಿಲ್ಲ ಅದು. ನೋಡಿರಿ ಈ ಥರ ಸಾಫ್ಟ್ ಆಗಬೇಕು. ನಾನು ಒಂದು ತಾಸು ಆತು ಇದನ್ನು ಹೊರಗಿಟ್ಟೀಗ, ಈಗ ಹೊರಗೆ ಇಟ್ಕೊಂಡಿದ್ದೀನಿ ನೋಡಿರಿ. ಆಮೇಲೆ ನಂತರ ನಾವು ಟಿಫನ್ ಎಲ್ಲ ಮಾಡಿ ಆದಮೇಲೆ ಕಾಕ ಬಂದರು, ಚಹಾ ಬೇಕಂದ್ರೆ. ಪಾಪ ಮಗಳು ಚಹಾ ಮಾಡಿದ್ಲು, ಆದ್ರೆ ಹಾಲ ಖಾಲಿಯಾಗಿತ್ತು, ಫ್ರಿಜ್ನಾಗ ಹಾಲು ಇರಲಿಲ್ಲ. ಅಂಗಡಿ ಒಳಗೆ ತರಿಸ್ತೀನಪ್ಪ ಅಂತಂದ್ರೆ ನಮ್ಮ ಕಾಕಾರ ನಿಂದಿರಲಿಲ್ಲ. ಬ್ಯಾಡ ಬಿಡಿ ಇರುವಲ್ ತಕ ನಾನು ಹೆಂಗೂ ಅಲ್ಲೇ ಹೋಗ್ತೀನಿ ಕುಡಿತೀನಿ ಮಾರ್ಕೆಟ್ನಾಗ ಅಂಥೇಳಿ ಹೋಗ್ಬಿಟ್ರೆ. ಪಾಪ ಯಾವಾಗಾರ ಒಮ್ಮೆ ಚಹಾ ಕುಡಿತಾರವ್ರು ಈ ಕಡೆ ಬಂದು. ಅವ್ರಿಗೆ ಚಹಾ ಅಂದ್ರೆ ಭಾಳ ಪ್ರೀತಿ ಸ್ನೇಹಿತರೆ. ಸೊ ಹೀಗೆಲ್ಲ ಆತು ನೋಡ್ರಿ. ಮತ್ತು ಟಿಫನ್ ಮಾಡಿದ್ವಿ ಇಷ್ಟೂ ಎಲ್ಲನೂ ಮಗಳ ತೊಳೆದಾಳ. ಅವಷ್ಟು ತೊಳೆದು ಬಿಡುವ, ಈಗ ನಾವು ನಾಷ್ಟ ಮಾಡಿದ್ವು ಅಂದೆ. ಸೊ ಮಗಳ ತೊಳೆದಾಳ ನೋಡ್ರಿ, ಎಲ್ಲ ಸಿಂಕೆಲ್ಲ ಖಾಲಿ ಮಾಡ್ಯಾಳ. ಹೆಲ್ಪ್ ಮಾಡ್ತಾಳೆ, ಹಾಗೇನಿಲ್ಲ. ಸೊ ಕಾಕಾರ್ದು ಹೇಳಿದೆ ಅಲ್ಲ ಸ್ನೇಹಿತರೆ, ಬಂದ್ರೆ ನಾವೆಲ್ಲ ಟಿಫನ್ ಮುಗ್ದಿತ್ತು ಅಂದ್ರೆ ಡೈಲಿ ಬರಲ್ಲ ಅವ್ರು ಬೆಳಗ್ಗೆ, ಅದ ಮನ್ಯಾಗ ನಾಷ್ಟ ಮಾಡ್ಕೊಂಡು ಹೋಗ್ಬಿಟ್ಟಿರ್ತಾರ. ಇವತ್ತೇನೋ ಬಂದ್ರೆ ಅವ್ರಿಗೆ ಚಹಾ ಬೇಕಾಗಿತ್ತು ಅನ್ಸುತ್ತೆ. ಬಂದರು, ಬಂದು ಚಹಾ ಮಾಡಂದ್ರೆ ಮಗಳಿಗೆ ಚಹಾ ಇಟ್ಲು. ಯಾಕಂದ್ರೆ ನನ್ನ ಮಗಳು ಭಾಳ ಚಲೋ ಮಾಡ್ತಾಳೆ ಖಡಕ್ಕಾಗಿ ಚಹಾ. ನನಗೂ ಯಾವಾಗಾರ ಸ್ವಲ್ಪ ತಲೆನೋವು ಸಾಕತ್ರ ಬೇಜಾರಾದ್ರೆ ಒಂದು ಕಪ್ ಚಹಾ ಮಾಡಿಕೊಡುವ ಅಂತ ಆಕಿ ಕಡೆನ ಮಾಡಿಸ್ಕೊಂಡಿರ್ತೀನಿ, ಚೆನ್ನಾಗಿ ಮಾಡ್ತಾಳೆ. ಸೊ ಅವ್ರ ಅಜ್ಜನೂ ಆಕಿಗೆ ಹೇಳ್ದ, ಆಕಿ ಚಾ ಕಿಟ್ಲು. ಬಟ್ ಹಾಲು ಖಾಲಿ ಆಗಿತ್ತು. ನಾವೇನು ಮಾಡಿದ್ವಿ ಇವತ್ತು, ತಾಯಿ ಮಕ್ಕಳು ಏನು ಮಾಡಿದ್ವಿ, ಜಬರ್ದಸ್ತ್ ಹೊರಗಡೆದ ಟಿಫನು ತರಿಸ್ಕೊಂಡ್ವಿ, ಟಿಫನು ಮಾಡಿದ್ವಿ. ಆಮ್ಯಾಗ ಮಕ್ಳು ಕಾಫಿ ಬೇಕಂದ್ರೆ ಭಾಳ ದಿವಸ ಆಗಿತ್ತು ಕಾಫಿ ಮಾಡಿರಲಿಲ್ಲ. ನಾನೀಗ ಹೊರಗಡೆ ಏನು ಹಾಲು ಇತ್ತಲ್ಲ ಡಬ್ರಿ ಒಳಗೆ, ಅದ ಹಾಲು ಯೂಸ್ ಮಾಡಿ ಮೂರು ಜನ ಕಾಫಿ ಮಾಡ್ಕೊಂಡ್ಬಿಟ್ವಿ. ಸೊ ಹೊರಗಡೆ ಹಾಲಂತೂ ಖಾಲಿ ಆತ, ಫ್ರಿಜ್ನಾಗ ಐತೆ ಅನ್ಕೊಂಡಿದ್ಲಕ್ಕಿ. ಸೊ ಫ್ರಿಜ್ನಾಗೂ ಇರಲಿಲ್ಲ, ಯಾಕಂದ್ರೆ ನಿನ್ನೆ ಮಾಮ ಅಂದ ರಜೆ ಇತ್ತು, ಡೈಲಿ ಅವರ ತೊಗೊಂಡ್ಬರ್ತಾರೆ ಹಾಲು ಪಾಪ. ನಿನ್ನೆ ರಜೆ ಇತ್ತು, ಅವ್ರು ಊರಿಗೆ ಹೋಗಿದ್ರ. ಸೊ ಹಿಂಗಾಗಿ ಹಾಲು ತಂದಿರಲಿಲ್ಲ ನಿನ್ನೆ, ಅದು ಗೊತ್ತಿರಲಿಲ್ಲ ಆಕಿಗೆ. ಆಕಿ ಚಾಕ್ ಇಟ್ಬಿಟ್ಲು. ಆದರೂ ಹೇಳ್ದೆ ನಾನು, ಅಂಗಡಿಯಾಗಿನ ತರಿಸ್ಕೊಡ್ತೀನಿ ತಡಿಪ, ಕುಡ್ದು ಹೋಗಿ ಅಂತ ಹೇಳಿ. ಕಾಕ ಹಂಗನ, ಅವರಿಂದ ಯಾರಿಗೂ ತೊಂದರೆ ಆಗ್ಬಾರ್ದು ಅವ್ರಿಗೆ, ಆ ಥರ ಒಂಥರ ನೇಚರ್ ಅವ್ರದ್ದು. ಏ ಬೇಡ ಬಿಡ, ನನ್ನ ಸಲ ಮತ್ತೆ ಎಲ್ಲ ಅಂಗಡಿಗೆ ಹೋಗ್ತೀರಿ, ಬೇಡ ಬೇಡ ಅಲ್ಲೇ ಕುಡಿತೀನಿ ಅನ್ಕೊಂಡು ಹೋಗ್ಬಿಟ್ರೆ ಬೇಜಾರಾಗತ್ತೆ. ಆದ್ರೆ ಏನು ಮಾಡಕ್ಕೆ ಬರಂಗಿಲ್ಲ, ಒಂದೊಂದ್ಸಲ ಹಿಂಗೆ ಆಗ್ತೈತಿ.
ಸೊ ಇದೇ ರೀತಿ ನೋಡ್ರಿ. ಇವತ್ತು ಬಟ್ಟೆನೂ ಹಾಕಿಲ್ಲ, ನಿನ್ನೆ ಹಾಕಿದ್ವಿ ಮಷೀನಿಗೆ. ಇವತ್ತು ಕಾವೇರಿ ಒಂದು ಸ್ವಲ್ಪ ಹುಡುಗರು ಯೂನಿಫಾರ್ಮ್ ಮತ್ತು ಮಾಮ ಡ್ರೆಸ್ ಎಲ್ಲ, ತಂಗಿ ಯೂನಿಫಾರ್ಮ್ಸ್ ಎಲ್ಲ ಇದ್ವು, ಅವನ್ನೆಲ್ಲ ತೊಳೆದು ಹಾಕಿದ್ಲು ಹೊರಗಡೆ. ಟೆರೆಸ್ ಮ್ಯಾಗ ತಕ್ಕೊಂಬರ್ಬೇಕು, ಯಾಕಂದ್ರೆ ಬಿಸಿಲು ಸಿಕ್ಕಾಪಟ್ಟೆ ಐತಿ, ಒಣಗಿರ್ಬೋದು ಈಗ. ಅವನು ಸ್ವಲ್ಪ ತಕ್ಕೊಂಬರ್ಬೇಕು. ಮತ್ತು ಕೆಲಸ ಅಂದ್ರೆ ಏನಿಲ್ಲ, ಒಂದು 4 ಚಪಾತಿ ಸ್ವಲ್ಪ ಅನ್ನಕ್ಕೆ ಇಟ್ಬಿಟ್ರೆ ಮುಗೀತು. ಪಾತ್ರೆ ಅಂತೂ ಮಗಳೆಲ್ಲ ತೊಳೆದಾಳ. ಇನ್ನು ನಂತರ ಈಗ ಮಧ್ಯಾಹ್ನ ಉಂಡಿದ್ವಲ್ಲ, ನಂತರ ತೊಳ್ಕೊಂಡ್ರೆ ಆಕೈತಿ. ಸೊ ನಂದು ಹಿಂಗೆ ಕೆಲಸ ನಡೆದೈತಿ. ಒಂದಿಷ್ಟು ವಿಡಿಯೋಸ್ ಅದಾವು, ಒಂದಿಷ್ಟು ಪೆಂಡಿಂಗ್ ವಿಡಿಯೋಸ್ ಅದಾವು, ಅವ ಎಡಿಟಿಂಗು ಅದು ಮತ್ತು ಹೊಸ ವಿಡಿಯೋಸು ಅವನ್ನೆಲ್ಲ ಮಾಡೋದು, ಇದು ಒಂದಿಷ್ಟು ಕೆಲಸಗಳು ನಡೆದಾವ ನೋಡ್ರಿ. ಅಲ್ಲೇ ಒಂದು ಸ್ವಲ್ಪ ಹೋಗೋದು, ಅಲ್ಲೇ ಒಂದು ಸ್ವಲ್ಪ 2 ದಿನಕ್ಕೊಮ್ಮೆ ಸ್ವಚ್ಛ ಮಾಡಿ ಬರೋದು, ಯಾಕಂದ್ರೆ ಸಿಕ್ಕಾಪಟ್ಟೆ ಧೂಳಾಗ್ಬಿಡ್ತೈತೆ ಸ್ನೇಹಿತರೆ. ಮತ್ತು ಮಾಡೋದನ್ನು ನೋಡಿದ್ರಿ ನೀವು, ನನ್ನ ಸಬ್ಸ್ಕ್ರೈಬರ್ ಬಂದಿದ್ರು ಬ್ಯಾಂಗ್ಳೂರಿಂತ್ರ, ಅವ್ರ ಸಲುವಾಗಿನ ಸ್ವಲ್ಪ ನಾನು ಹೋಗಿ ಎಲ್ಲನೂ ಸೆಟ್ ಮಾಡಿ ಬಂದಿದ್ದೆ. ಪಾಪ ಮನೆ ನೋಡಕ್ಕೆ ಬರಾಕತ್ತಾರ, ನೀಟ್ ಇರ್ಬೇಕಲ್ವಾ ಅಂತ ಹೇಳಿ. ಯಾಕಂದ್ರೆ ಇಲ್ಲಿ ಒಯ್ದು ಹಂಗನೆ ಎಲ್ಲಾನು ಇಟ್ಬಿಟ್ಟಿದ್ವಿ ನಾವು ಬಾಕ್ಸ್ ಎಲ್ಲ, ಮತ್ತು ಅವನ್ನೆಲ್ಲ ಜೋಡಿಸ್ಕೋಬೇಕಲ್ಲ, ನೋಡಕ್ಕೂ ಸರಿ ಅನ್ನಿಸ್ಬೇಕು. ಹಿಂಗಾಗಿ ಪಟ ಪಟ ಹೋಗಿ ಎಲ್ಲ ಒಂದು 2-3 ದಿವಸ ಸೆಟ್ ಅಂದ್ರೆ ಮೊದಲು ಮನೆಯೆಲ್ಲ ಕ್ಲೀನ್ ಮಾಡಿ ನೋಡಿದ್ರಿ ನೀವೆಲ್ಲ ಬ್ಲಾಗ್ಸ್ ಎಲ್ಲ. ಸೊ ಹೆಂಗಾಗೈತಿ ಮನೆ ಎಲ್ಲ, ಇನ್ನೂ ಒಂದ್ಸರಿ ಎಲ್ಲ ಫುಲ್ ಎಲ್ಲ ಅರೇಂಜ್ ಮಾಡಿಕೊಂಡು ಕಿಚನ್ ಎಲ್ಲ ಆರ್ಗನೈಸ್ ಮಾಡಿಕೊಂಡು ಒಂದ್ಸಲ ನಿಮ್ಗೆ ಹೋಮ್ ಟೂರು ಮಾಡಿ ತೋರಿಸ್ತೀನಿ ಅಂತ, ನಾನು ಯಾವ ಥರ ಜೋಡಿಸ್ಕೊಂಡೆ ನನ್ನ ಮನೇನ ಅಂತ ಹೇಳಿ. ಏನಿಲ್ಲ, ನನ್ನೆಲ್ಲ ಸ್ನೇಹಿತರು ನನ್ನ ಜೊತೆಗಿರ್ರಿ, ಪ್ರತಿದಿನ ತಪ್ಪದ ವಿಡಿಯೋನ ನೋಡ್ರಿ, ಸಪೋರ್ಟ್ ಮಾಡಿರಿ. ಮತ್ತು ಹೊಸಬ್ರಿದ್ದಲ್ಲಿ ತಪ್ಪದ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಬೆಲ್ಲೈಕನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ ಇಟ್ಕೊಂಡ್ರಿ ಅಂದ್ರೆ ನಾ ಹಾಕುವಂಥ ಪ್ರತಿಯೊಂದು ಹೊಸ ವಿಡಿಯೋಗೂ ಕೂಡ ನಿಮ್ಗೆ ಫಸ್ಟ್ ನೋಟಿಫಿಕೇಶನ್ ಕೊಡ್ತೈತಿ. ಅದಕ್ಕೋಸ್ಕರ ತಪ್ಪದ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮತ್ತು ನಿಮ್ಮ ಫ್ರೆಂಡ್ಸು, ಫ್ಯಾಮಿಲಿ ಯಾರೆಲ್ಲ ಇದ್ದಾರೆ ಎಲ್ಲರೊಂದಿಗೆ ನನ್ನ ಚಾನಲ್, ನನ್ನ ವಿಡಿಯೋಗಳನ್ನು ಆದಷ್ಟು ಆದಷ್ಟು ಶೇರ್ ಮಾಡಿರಿ, ಹೆಚ್ಚಿನ ಸಪೋರ್ಟ್ ಮಾಡಿರಿ. ಈಗಂತೂ ಹೆಚ್ಚಿನ ನೀಡ್ ಐತಿ ನನಗೆ ನಿಜವಾಗ್ಲೂ. ಎಲ್ಲ ಎಲ್ಲೆಲ್ಲೇ ನನಗೆ ಅನುಕೂಲ ಆಕೈತಿ, ಎಲ್ಲ ದುಡ್ಡು ತೊಗೊಂಡು ಮೊದಲು ಮನೆ ಕಂಪ್ಲೀಟ್ ಆಗಲಿ ಅಂತ ಕಂಪ್ಲೀಟ್ ಮಾಡ್ಕೊಂಡ್ಬಿಟ್ಟೇನಿ. ಸೊ ಮನೆ ಅಂತೂ ಆಯಿತು, ನನ್ನ ಮನೆಗೇನೋ ಹೋಗ್ತೀನಿ, ಇಂದಿಲ್ಲ ನಾಳೆ ಹೋಗೇ ಹೋಗ್ತೀನಿ. ಬಟ್ ಮನೆಗೋಸ್ಕರ ನಾನು ಸಾಕಷ್ಟು ಸಾಲಗಳನ್ನು ಮಾಡ್ಕೊಂಡಿದ್ದೀನಿ ಮತ್ತು ಆ ಸಾಲಗಳನ್ನು ನಾನೇ ಬಗೆಹರಿಸ್ಕೋಬೇಕು. ಹೀಗಾಗಿ ನಿಮ್ಮೆಲ್ಲರ ಸಪೋರ್ಟು ತುಂಬ ಅಂದ್ರೆ ತುಂಬಾ ಇಂಪಾರ್ಟೆಂಟ್ ಐತೆ ನನಗೆ. ಅದಕ್ಕೆ ಹೆಚ್ಚಿನ ಒಂದು ಸಪೋರ್ಟ್ ಇರಲಿ. ನಾನು ಇದ್ರ ಜೊತೆಗೆ ಇನ್ನೂ ಏನಾದರೂ ಕೆಲಸನೂ ಸ್ಟಾರ್ಟ್ ಮಾಡ್ಬೇಕು ಅಂದ್ಕೊಂಡಿದ್ದೀನಿ. ಇಲ್ಲಾಂದ್ರೆ ತುಂಬಾ ಬರ್ಡನ್ ಆಗ್ತೈತಿ, ಇದು ಒಂದನ ನಂಬ್ಕೊಂಡು ಇರೋಕ್ಕಾಗಂಗಿಲ್ಲ ಸ್ನೇಹಿತರೆ, ನಿಜವಾಗ್ಲೂ. ಯಾಕಂದ್ರೆ ಜೀವನ ನಡ್ಸ್ಕೊಳ್ಳೋ ಜೊತೆಗೆ ಸಾಲನೂ ನಾನು ಬಗೆಹರಿಸ್ಕೋಬೇಕು. ಹಿಂಗಾಗಿ ಎಲ್ಲ ಮಂತ್ಲಿ ಎಲ್ಲ ಇನ್ಸ್ಟಾಲ್ಮೆಂಟ್ ಕಟ್ಟುವುದಾವು, ಇಂಟ್ರೆಸ್ಟ್ ಕಟ್ಟುವುದಾವು, ಅದರ ಜೊತೆಗೆ ತುಂಬ ಅಂದ್ರೆ ತುಂಬಾ ಮತ್ತು ಮನೆ ಖರ್ಚು ಇರ್ತೈತಿ. ಅದಕ್ಕೋಸ್ಕರ ಕಮೆಂಟ್ ಕೂಡ ಹಾಕಿದ್ರು, ಏನಪ್ಪ ಅಂದ್ರೆ ಇನ್ನೂ ನೀರಿನ ಕನೆಕ್ಷನ್ ತೊಗೊಂಡಿಲ್ಲ ಅಂತ ನಾ ಹೇಳಿದ್ದಕ್ಕೆ, ಫಸ್ಟ್ ನೀರಿನ ಕನೆಕ್ಷನ್ ತೊಗೋಬೇಕಿತ್ತು, ತುಂಬಾ ಇಂಪಾರ್ಟೆಂಟ್ ನೀರು ಅಂತ. ನಿಜವಾಗ್ಲೂ ನೀವು ಹೇಳಿದ್ದು ಸರಿನೇ ಐತಿ. ಆದ್ರೆ ಈಗೆಲ್ಲ ಕೆಲವೊಂದು ಪ್ರೊಸೀಜರ್ ಹೆಂಗಾಗ್ಯಾವ ಅಂದ್ರೆ ಸ್ನೇಹಿತರೆ, ಮೊದಲಿಗೆ KEBದೆಲ್ಲ ಪ್ರೊಸೀಜರ್ ಮುಗಿದ್ಮ್ಯಾಗ KEBದು ಒಂದು ಲೆಟ್ರ್ ಬರ್ತೈತಿ. ಆ ಲೆಟ್ರ್ ತೊಗೊಂಡು ಹೋದಾದ ನಂತರ ನಾವೊಂದು ಟ್ಯಾಕ್ಸಲ್ಲೇ ಕೂಡ್ತೈತಿ. ಆ KEB ನಾವು ಮೀಟ್ರ್ ತೊಗೊಂಡು 1 ಮಂತಿಗೆ ಅದು ಲೆಟ್ರ್ ಬರ್ತೈತಂತ. 20 ಡೇಸರ ಬೇಕಂತ ಮಿನಿಮಮ್. ಎಲ್ಲ ಆನ್ಲೈನ್ ಪ್ರೊಸೀಜರ್. ಸೊ ನಂದು ಓಪ್ನಿಂಗ್ ಇನ್ನೊಂದು 4 ದಿವಸ ಐತೆ ಅಂದಾಗ ನನಗೆ KEB metre ಬಂದೈತಿ ಹೆಸ್ಕಾಮದ್ದು. ಆ ಹೆಸ್ಕಾಮ್ ಮೀಟ್ರ್ ಬಂದಮೇಲೆ 20 ಡೇಸ್ ಬೇಕಂತ ಲೆಟ್ರ್ ಬರಲಿಕ್ಕೆ. ಆ ಲೆಟ್ರ್ ಬಂದಾದ ನಂತರ ನಾನು ಎಲ್ಲಿ ಹೋಗಬೇಕು? ಟ್ಯಾಕ್ಸ್ ಆಫೀಸಿಗೆ ಹೋಗ್ಬೇಕು. ಸೊ ಟ್ಯಾಕ್ಸ್ ಕೂಡಿಸ್ಬೇಕು. ಟ್ಯಾಕ್ಸ್ ಕೂಡಿಸಿದಾದ ನಂತರ ನಮಗೆ ನೀರಿನ ಒಂದು ಕನೆಕ್ಷನ್ ಕೊಡ್ತಾರಂತ. ಈ ಥರ ಒಂದು ಪ್ರೊಸೀಜರ್ ಐತಿ. ಅವಾಗನ ಕೊಡ್ತಿದ್ರು ಅಂತಂದ್ರೆ ಹಂಗೆ ಅಂದ್ರೆ ಡೈರೆಕ್ಟಾಗಿ ನೀರಿನ ಕನೆಕ್ಷನ್ ಕೊಡ್ತಿದ್ರು ಅಂದ್ರೆ ಖರ್ಚೊಳಗೆ ಖರ್ಚು ಮೊದಲು ನೀರ ತೊಗೊಂಡ್ಬಿಡ್ತಿದ್ದೆ ನಾನು. ಇನ್ನು ನಂತರ ಐತಲ್ಲ, ಇನ್ನೂ 1 ಮಂತ್ ಐತಿ ಇದೆಲ್ಲ ಪ್ರೊಸೀಜರ್ ಆಗಕ್ಕೆ, ಇನ್ನೂ ಆರಾಮಾಗಿ ಅದನ್ನು ಮಾಡ್ಕೋಬೇಕು ಅಂತ ಹೇಳಿ ಯಾವ್ದಾವ್ದು ಮೇನ್ ಐತಲ್ಲ ಅದಕ್ಕೆಲ್ಲ ನಾನು ಖರ್ಚು ಮಾಡ್ಕೊಂಡ್ಬಿಟ್ಟೆ. ಸೊ ಎಂಡಿಗೆ ಏನಾಯ್ತಂದ್ರೆ ನನ್ನ ಹತ್ರ ಬಜೆಟ್ ನಿಲ್ಲಾಗ್ಬಿಡ್ತು. ಇನ್ನೂ ಕೂಡ ಹೆಸ್ಕಾಮದ ಲೆಟ್ರ್ ಬಂದಿಲ್ಲ ನನಗೆ. ಹೆಸ್ಕಾಮ್ ಲೆಟ್ರ್ ಬಂದಾದಮೇಲೆ ಟ್ಯಾಕ್ಸ್ ಕಂಪ್ಲೀಟ್ ಆದಮೇಲೆ ವಾಟರ್ ಬೋರ್ಡ್ ಪ್ರೊಸೀಜರ್ ಐತಂತ. ಸೊ ಈ ರೀತಿ ಇರೋದ್ರಿಂದ ನಾನು ಅದನ್ನು ಆಮೇಲೆ ಮಾಡ್ಕೊಂಡ್ರಾಯ್ತು ಅಂತ ಹೇಳಿ ಮೇನ್ ಮೇನ್ ಏನೈತಿ ಅದನ್ನೆಲ್ಲ ನಾವು ಅಮೌಂಟ್ ಇದ್ದಿದ್ದನ್ನು ಖರ್ಚು ಮಾಡ್ಕೊಂಡ್ಬಿಟ್ಟೇನಿ. ಸೊ ಈಗ ನೀರಿನ ಒಂದು ಕನೆಕ್ಷನಿಗೋಸ್ಕರ ನಂತರ ಈಗ ಮತ್ತೆ ದುಡ್ಡು ನಾನು ಹೊಂದಿಸ್ಕೋಬೇಕು, ನಂತರ ನೀರಿನ ಕನೆಕ್ಷನ್ ತಗೋಬೇಕು ಸ್ನೇಹಿತರೆ. ಈ ರೀತಿ ಆಗೈತೆ ನೋಡ್ರಿ. ಆದ್ರೆ ನೀವು ಹೇಳ್ದಂಗೆ ಮಸ್ಟ್ ಆ್ಯಂಡ್ should important ನೀರು, ನಿಜವಾಗ್ಲೂ ನೀರು ಇಂಪಾರ್ಟೆಂಟ್. ನೋಡಿದ್ರಿ ನೀವು, ನಾನು ಟ್ಯಾಂಕರ್ಲೇ ನೀರು ಹಾಕಿಸ್ಕೊಳಕತ್ತೀನಿ ಈಗ. ಒಂದ್ಸರಿ ಬಂದರೆ 800 ರುಪೀಸ್ ಅವರಿಗೆ, ಟ್ಯಾಂಕರ್ನವರಿಗೆ. ಬಟ್ ನನಗೆ ನೀಡಿತ್ತು, ಮನೆಯೆಲ್ಲ ಕ್ಲೀನ್ ಮಾಡೋಕ್ಕೂ ಬೇಕಾಗಿತ್ತು. ಕ್ಲೀನ್ ಆದಮೇಲೂ ನಮಗೀಗ ಅಲ್ಲಿಗೆ ಹೋಗೋದು ಬರೋದು ಮಾಡಕತ್ತೀವಿ ಅಂದ್ರೆ ನೀರು ಬೇಕೇ ಬೇಕು, ನೀರು ಇಂಪಾರ್ಟೆಂಟ್ ನಿಜವಾಗ್ಲೂ ನೀವು ಹೇಳಿದ ನಿಜಾನ. ಸೊ ಈಗ ಅದು ಲೆಟ್ರ್ ಬಂದಾದ ನಂತರ ಸ್ವಲ್ಪ ಟ್ಯಾಕ್ಸದ್ದೆಲ್ಲ ಮುಗಿಸಿ ಅಮೌಂಟನ್ನು ನಾನು ಅಡ್ಜಸ್ಟ್ ಮಾಡಿಕೊಂಡು ಮೊದಲಿಗೆ ವಾಟರ್ ಕನೆಕ್ಷನ್ನ ತೊಗೋತೀನಿ ಸ್ನೇಹಿತರೆ, ನೀವು ಹೇಳ್ದಂಗೆ. ಆಮೇಲೆ ಉಳ್ದಿದ್ದು ಮಾಡ್ಕೊಳ್ತೀನಿ ಅಂತ. ಸರಿ, ಅನ್ನಕ್ಕಿಡ್ತೀನಿ, ಅನ್ನಕ್ಕಿಟ್ಟು ಚಪಾತಿ ಮಾಡ್ಕೊಳ್ತೀನಿ, ನಂತರ ಸಿಗ್ತೀನಿ ಸ್ನೇಹಿತರೆ. ಮತ್ತು ನೋಡಿರಿ, ಇಲ್ಲೇ ಒಂದು ಟೇಬಲ್ ಇರ್ತಿತ್ತು ಯಾವಾಗ್ಲೂ ಕೂಡ. ಒಂದು ಅಂದ್ರೆ ಬುಕ್ಸ್ ಅದು ಇಡ್ತಿದ್ವಿ, ನಮ್ಮ ಮಗನ ಬುಕ್ಸ್ ಎಲ್ಲ ಇಡ್ತಿದ್ವಿ. ಒಂದು ಬ್ಲ್ಯಾಕ್ ಕಲರ್ ಟೇಬಲ್, ಅದನ್ನು ತೆಗ್ದೇವು ನೋಡ್ರಿ ನಾವೀಗ. ತೆಗೆದು ಈಗ ನಾ ಏನು ಇರ್ತಿದ್ನಲ್ಲ ಆ ರೂಮ್ ಒಳಗೆ ಇಟ್ಟಿದ್ದೈತಿ. ಮತ್ತು ಇದು ಎರಡು ಚೇರ್ ಏನೈತಲ್ಲ ತಂಗಿಯವ್ರದ್ದು, ಇನ್ನೆರಡು ಚೇರ್ ಯಾವಾಗಲೂ ನೀವು ನೋಡ್ತಾ ಇದ್ರಿ ಇಲ್ಲೇ, ಅದು ಎರಡು ಚೇರ್ ನಂದಿತ್ತು. ಸೊ ತಂಗಿ ನನಗೆ ರಿಟರ್ನ್ ಕೊಟ್ಟಾಳದನ್ನ ಅಲ್ಲೇ ನನ್ನ ಮನೆಗೆ ಇಟ್ಟಾಳ ತಂದು. ಮತ್ತು ಆಕಿನೂ ಕೂಡ ಒಂದಿಷ್ಟು ಸ್ಟೂಲ್ಸ್ ತೊಗೊಂಡು ಬಂದಾಳ ನೋಡ್ರಿ, ಕೂಡ್ಲಿಕ್ಕೆ ಬೇಕೇ ಬೇಕಾ, ನಮ್ಮ ಮನೆಗೆ ಬಂದ ಬರ್ತಾರೆ ಜನ. ಹೀಗಾಗಿ ಇಂಥವು ಒಂದೆರಡು ಮೂರು ತೊಗೊಂಡು ಬಂದಾಳೆ ಇಂಥವು. ಇದು ಒಂದು ತೊಗೊಂಡು ಬಂದಾಳೆ ನೋಡ್ರಿ. ನಾನು ಇಂಥ ತಂದಿದ್ದನ್ನು ಬಾತ್ರೂಮ್ನಾಗ ಇಟ್ಕೊಂಡಿದ್ದೀನಿ ಸ್ನಾನಕ್ಕೆ. ಈಗ ಅವು ತಂಗಿಯವ್ರದ್ದು ಸ್ನಾನಕ್ಕೆ ಆಲ್ರೆಡಿ ಒಂದು ಐತಿ, ಹಿಂಗಾಗಿ ಆಕಿ ಇಲ್ಲೇ ಇಟ್ಟಾಳು. ಸೊ ಈ ಟೇಬಲ್ನ ಈ ರೀತಿ ಇಲ್ಲಿ ಇಟ್ಟಾರ ನೋಡ್ರಿ. ಮಕ್ಕಳಿಗೆ ಒಂಥರ ಸ್ಟಡಿ ರೂಮ್ ಟೈಪ್ ಇಲ್ಲೇ ಜೋಡಿಸ್ಯಾರ ಒಳಗಡೆ, ಇಲ್ಲಿ ಇಟ್ಟಾರ ನೋಡ್ರಿ. ಸೊ ಆ್ಯಸ್ it is ಅಲ್ಲಿ ಏನಿತ್ತಲ್ಲ ಅದನ್ನು ತಂದು ಇಲ್ಲಿ ಒಳಗಿಟ್ಟಾರು.
ನಾನು ಕೆಲವೊಂದು ಇನ್ನೂ ಅದಾವ ವಸ್ತುಗಳು ತೊಗೊಂಡು ಹೋಗ್ಬೇಕು ನಂತರದಲ್ಲಿ. ಆಮೇಲೆ ಇದೊಂದು ಸ್ಟೂಲ್ ಇಲ್ಲೇ ಸ್ಟಡಿ ಗಿಡಿ ಮಾಡ್ಲಿಕ್ಕೆ ಅಂತ ಹೇಳಿ ಇಲ್ಲೇ ಇಟ್ಟಾರು. ಸದ್ಯಕ್ಕೆ ನಾ ಇಲ್ಲೇ ಮಲಗ್ತಾ ಇದ್ದೀನಿ. ಈಗ ಜಸ್ಟ್ ಸ್ವಲ್ಪ ನಾನು ಕೂಡ ರೆಸ್ಟ್ ಮಾಡಕತ್ತಿದ್ದೆ. ರೆಸ್ಟ್ ಮೀನ್ಸ್ ವಿಡಿಯೋ ಎಡಿಟಿಂಗ್ ಅದು ಇದು. ಏಕ ಕೂತ್ಕೊಂಡು ಇದ್ರೆ ಬ್ಯಾಕ್ ಪೇನ್ ಎಲ್ಲ ಇದಾಗ್ತೈತಿ. ಹಿಂಗಾಗಿ ಸ್ವಲ್ಪ ಯಾವಾಗ್ಲೂ ನಾನು ಸ್ವಲ್ಪ ಕೂತ್ಕೊಂಡು ಸ್ವಲ್ಪ ಮಲ್ಕೊಂಡು ಮಾಡ್ತಿರ್ತೀನಿ, ಆರಾಮ ಅನಿಸ್ತೈತೆ ಅಂತ ಹೇಳಿ. ಸೊ ಈ ಟೇಬಲ್ ಇಲ್ಲೈತೆ ನೋಡ್ರಿ. ಮತ್ತು ನಾ ಹೇಳ್ದ ಹಾಗೆ ಮಕ್ಕಳು ಮಲ್ಗ್ಯಾರ, ಸ್ವಲ್ಪ ಮಲ್ಕೊಳ್ಳಿ ಪಾಪ. ಮತ್ತೆ ಎದ್ದು ಮತ್ತೆ ಹೇಳ್ದಂಗೆ ಅಭ್ಯಾಸ ಮಾಡ್ತಾರೆ, ಹಾಗೇನಿಲ್ಲ. ಇಲ್ಲಿ ಮಗಳು, ಇಲ್ಲಿ ನನ್ನ ಮಗ. ಈ ಸಾಹೇಬರಿಗೆ ತಂಪನ್ ಕಲ್ಲ ಬೇಕು, ಒಟ್ಟು ಚಾಪಿನೂ ಬೇಡ ನೋಡ್ರಿ ಇವನಿಗಂತೂ. ಸೊ ಮಲ್ಕೊಂಡಿದ್ದಾರೆ, ಮಲಗಲಿ ಇನ್ನೊಂದು 2 ತಾಸು. ನನ್ನ ಮಗನ ಬ್ಯಾಗ್ ಇನ್ನೂ ಅಲ್ಲೇ ಐತಿ ಅಭ್ಯಾಸ ಮಾಡಿದ್ದು. ಸರಿ ಸ್ನೇಹಿತರೆ, ಮತ್ತೆ ಸಿಗೋಣ. ಇತ್ತಿತ್ಲಾಗ ಭಾಳ ವಿಪರೀತ ಸೌಂಡ್ ಕೊಡತೈತ್ರಿ ಅದು, ಅದು ವೈಬ್ರೇಟು ಹಂಗೆ ಆಕೈತಿ.
ಅವು ಸಸ್ಪೆನ್ಷನ್ ರಾಡ್ ವೀಕ್ ಅದಾವ್ರಿ ಯಾಕರ ಅವು ವೀಕ್ ಅದಾವ್ರಿ ಅವು.
ಹಾಂ ರೀ.
ಹಾಕೋಬೇಕ್ರಿ.
ಹಾಂ ಹಾಂ ಹಾಂ.
ಅದಕ್ಕೆ ಕುಣಿತೈತ್ರಿ ಅದು ಮಿಷಿನ್.
ಓಹೋ, ಆದ್ರೆ ಏನ ಹೆವಿ ಆಗೋದಕ್ಕೇನ್ರ ಆಗೋದಿಲ್ಲಲ್ರಿ?
ಯಾಕಂದ್ರೆ ವೇಟ್ ಆಗಿತ್ತಂದ್ರೆ ಹೋರಿ.
ಅದು ವೀಕ್ ಆಗಿದ್ದಕ್ಕಾಗತ್ತೈತಿ, ಹೆವಿ ಅಂತ ಏನು ಆಗಂಗಿಲ್ಲ.
ಹೆವಿ ಅಂತ ಅಲ್ರಿ. ನೀವು ಬಟ್ಟೆ ಹಾಕಿದ್ರಂದ್ರೆ ಈಗ ಬಟ್ಟೆ ವೇಟ್, ನೀರಿನ ವೇಟ್ ಏನಾಗತ್ತ ಕಾಕೊಂಡ್ ಬರ್ತೀರಿ. ಅದು ತಿರುಗ್ಬೇಕಾದ್ರ ಆ ಕಡೆ ಈ ಕಡೆ ಡಬ್ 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 ಬಿಡಿತೈತಿ ಅದು.
ಹಾಂ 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 ಹಾಂ. ಮೇನ್ ಅಂದ್ರೆ ಡ್ರೈ ಲಾಸ್ಟ್ ಹಿಂಡ್ತಿರ್ತದಲ್ರಿ, 3 ಟೈಮು ಆ ಟೈಮಿಗೇನ ಸೌಂಡ್ ಕೊಡ್ತೈತ್ರಿ ಅದು.
ಹ್ಞೂ, ಇವು ಏನದಲ್ಲ ರಾಡ್ ಇದು ನೋಡ್ರಿ ಇಲ್ಲಿ ಈ ಕಡೆ ಎರಡು ಮುಂದೆ ಎರಡು ಇರ್ತಾವ್ರಿ ಇವು.
ಹಾಂ ಹಾಂ. ಹ್ಞೂ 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 ಹ್ಞೂ
ಇವು ಇದಾವ್ರಿ ಇವು ವೀಕ್ ಆಗಿಲ್ಲ. ಅದಕ್ಕೆ ಏನಾಗತ್ತ ಮಿಷನ್ ಕುಣಿತೈತಿ ಜಾಸ್ತಿ.
ಹ್ಞೂ ಹ್ಞೂ ಹ್ಞೂ.
ಹಿಂಗೆ
ಬಟ್ಟೆ ಅದೇನು ಸಿಗಾಕೊಂಡಿಲ್ಲಲ್ರಿ? ಎಷ್ಟು ಆಗ್ತೈತ್ರಿ ಅದು ಚೇಂಜ್ ಮಾಡ್ಸಕ್ಕೆ?
3,500 ರೀ. 5 ಡಿಸ್ ಚಾರ್ಜ್.
ಹ್ಞೂ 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 ಹ್ಞೂ.
ಅಂದ್ರೆ ಇಷ್ಟು ಇಯರ್ಗೆ ಅಂತ ಏನಾರ ಹೆಂಗೆ ಹಾಕಿರ್ತಾವನ್ರಿ ಅವು? ಹೆಂಗೆ ರೀ? ನಾವು ಹೆಂಗೆ ಯೂಸ್ ಮಾಡ್ತೀವಿ ಅದ್ರ ಮೇಲೆ ರೀ?
ಯೂಸ್ ಮಾಡಿದ್ರ ಮ್ಯಾಗ ಆತ್ರಿ. ಮತ್ತು ಒಬ್ಬರು ಭಾಳ ಯೂಸ್ ಮಾಡಲ್ಲ, ಒಬ್ಬರು ಜಾಸ್ತಿ ಯೂಸ್ ಮಾಡ್ತಾರೆ.
ಹಾಂ.
ಬಟ್ಟೆ ಜಾಸ್ತಿ ಹಾಕ್ತಾರೆ ಲೋಡ್.
ಹ್ಞೂ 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 ಹ್ಞೂ.
ಅದ್ರ ಮ್ಯಾಗ ಡಿಪೆಂಡ್.
ಸ್ನೇಹಿತರೆ, ಅದೆಲ್ಲ ಮುಗಿಸಿ ಸ್ವಲ್ಪ ರೆಸ್ಟ್ ಮಾಡಿ ಇನ್ನೇನು ವಿಡಿಯೋ ಮಾಡಬೇಕಂತ ರೆಡಿ ಕೂಡ ಆಗಿದ್ದೆ ನಾನು. ಒಂದು ವಿಡಿಯೋ ಇತ್ತು. ಅಷ್ಟರಲ್ಲೇ ನೋಡ್ರಿ ವಾಷಿಂಗ್ ಮಷಿನ್ ಸರ್ವಿಸ್ದವರು ಬಂದರು. ಯಾಕಂದ್ರೆ ತುಂಬ ಅಂದ್ರೆ ತುಂಬಾ ಸೌಂಡ್ ಮಾಡಕತ್ತಿತ್ತು. ಏನದು ಹಿಂಡ್ಲಿಕ್ಕೆ ಏನು ಹಾಕ್ತೀವಲ್ಲ ಆ ಟೈಮ್ನಾಗ ತುಂಬ ಅಂದ್ರೆ ತುಂಬಾ ಸೌಂಡ್ ಮಾಡಕತ್ತಿತ್ತು. ಅದಕ್ಕೋಸ್ಕರ ತಂಗಿ ಕಾಲ್ ಮಾಡಿದ್ಲು ಇವರಿಗೆ. ಅವರು ಇದೇ ಟೈಮಿಗೆ ಬಂದಾರ ನೋಡ್ರಿ. ನಾವೇನು ಮಾಡ್ತೀವಿ, ನೀರು ಜಾಸ್ತಿ ಹೋಗ್ತಾವಂಥೇಳಿ, ಅಂದ್ರೆ ಎರಡು ಸರಿ ಹಾಕಿದ್ರೆ ನೀರು ಜಾಸ್ತಿ ಹೋಗ್ತಾವ ಅಂಥೇಳಿ ಸ್ವಲ್ಪ ಬಟ್ಟೆ ಜಾಸ್ತಿ ಹಾಕ್ತೀವಿ ಅಂತ ನನಗೆ ಅನಿಸ್ತೈತಿ. ಅದಕ್ಕೆ ಓವರ್ಲೋಡಿಗೆನೂ ಹಂಗೆ ಆಕೈತಂತ ನೋಡ್ರಿ, ಅದು ವೇಟಿಗೆನ ಆ ಥರ ಆಗ್ತೈತಂತ ಸ್ನೇಹಿತರೆ. ಅದನ್ನು ಅವರು ಹೇಳ್ತಾ ಇದ್ರು, ಓವರ್ಲೋಡ್ ಆದರೆ ಹಿಂಗೆ ಆಕೈತ್ರಿ, ವೇಟ್ ಜಾಸ್ತಿ ಆದ್ರೆ ಹಿಂಗೆ ಆಕೈತಿ, ಪ್ರಾಬ್ಲಮ್ ಆಗ್ತೈತಿ. ಅದೊಂದು ಯಾವುದೋ ಗೇರ್ ಅಂತ ಹೇಳಿದ್ರೆ ಅವರು ಸೈಡಿಗೆ ಎರಡು ಸೈಡ್ ಇರ್ತಾವಂತವು, ಅದನ್ನು ವೀಕ್ ಭಾಳ ಆಗ್ಯಾವ್ರಿ, ಅದನ್ನು ಚೇಂಜ್ ಮಾಡಿಸ್ಬೇಕು ನೀವು, ಇಲ್ಲಾಂದ್ರೆ ಇದೇ ಥರ ಸೌಂಡ್ ಬರೋ ಚಾನ್ಸಸ್ಸನ ಐತಿ ಅಂತಂದ್ರೆ ನೋಡ್ರಿ ಸ್ನೇಹಿತರೆ. ಇದೊಂದು ಸ್ನೇಹಿತರೆ ನೋಡಿದ್ರಲ್ಲ ಇವತ್ತಿನ ಒಂದು ಡೇ ಯಾವ ರೀತಿ ಆಗಿತ್ತು ಅಂಥೇಳಿ, ಸ್ವಲ್ಪ ಹೆಕ್ಟಿಕ್ ಆಗಿತ್ತು ಅಂತ ಹೇಳ್ಬೋದು. ಕಿರಿಕಿರಿ ಅನ್ನಿಸ್ತು ನನಗೆ ಇವತ್ತಿನ ದಿನ. ಮೊದಲಿಗೆ ಆ ಮನೆಗೆ ಹೋಗೋದು, ಅಲ್ಲಿ ನೀರು ಖಾಲಿಯಾಗಿತ್ತು, ನೀರಿನ ಟೆನ್ಷನ್ ಆಗಿತ್ತು. ಸೊ ಬಂದು ಮತ್ತು ಮನೆ ಒಳಗಿಂದೆಲ್ಲನೂ ಆಮೇಲೆ ಇವರೆಲ್ಲ ಬಂದರು. ಸೊ ಇದು ಒಂದು ಮೇನ್ ಅಂದ್ರೆ ಮೇನ್ ಸಮಸ್ಯೆ. ವಾಷಿಂಗ್ ಮಷೀನ್ ಎಷ್ಟು ಇಂಪಾರ್ಟೆಂಟ್ ಇರ್ತೈತೆ ನಿಮಗೂ ಗೊತ್ತನೇ ಐತಿ. ಅದು ಕೂಡ ಸ್ವಲ್ಪ ಪ್ರಾಬ್ಲಮ್ ಆಗೈತಿ, ಅದನ್ನು ಕೂಡ ಸರ್ವಿಸ್ ಮಾಡೋಕೆ ಬಂದಿದ್ದರು. ಬಟ್ ನಾವು ಅದನ್ನೇನು ಸರ್ವಿಸ್ ಮಾಡಿಸ್ಲಿಲ್ಲ. ಬಟ್ ಅವ್ರು ಬಂದಿದ್ದಕ್ಕೆ ಅವ್ರಿಗೆ ಚಾರ್ಜ್ ಕೊಡ್ಬೇಕಷ್ಟೆ, ಅದು ಬಿಚ್ಚಿದ್ರೆ ಚಾರ್ಜ್ ನೋಡ್ರಿ ಅವರಿಗೆ. ಬಟ್ ಸರ್ವಿಸ್ ನಿಧಾನವಾಗಿ ಮಾಡಿಸ್ತೀನಿ ಅಂದಳ ತಂಗಿ. ಸೊ ಈ ರೀತಿಯಾಗಿತ್ತು ಇವತ್ತಿನ ದಿನ. ನಿಮಗೆ ಹೆಂಗೆ ಅನ್ನಿಸ್ತು ಖಂಡಿತವಾಗ್ಲೂ ತಿಳಿ.